ನಮ್ಮಲ್ಲಿ ಕರ್ನಾಟಕದಲ್ಲಿ ರಾಣೆಬೆನ್ನೂರು ಹೆಡ್ ಆಫೀಸು.
30 KG sir, 35 KG ಹಿಡಿಯುತ್ತೆ ಸರ್ ಕೆಪಾಸಿಟಿ. ಇದ್ರ ಪ್ರೈಸು 90,000 ಸರ್.
ನಮ್ಮಲ್ಲಿ ನೀವು ಒಂದು ಸಿಲಿಂಡ್ರಲ್ಲಿ 4,000 ರೊಟ್ಟಿ ಮಾಡ್ಬೋದು.
Okay sir.
4,000.
ಅಂದ್ರೆ ರೈತರಿಗೆ ಸಂಬಂಧಪಟ್ಟಂತೆ ಒಂದು ರಾಸಾಯನಿಕಗಳನ್ನ ಸಿಂಪರಣೆ ಪಡಿಸುವಲ್ಲಿ ಇದು ಬಹುಮುಖ್ಯ ಪಾತ್ರ ವಹಿಸ್ತೈತಿ ಡ್ರೋನು. ಇದು ಮಾರುತಿ ಡ್ರೋನ್ ಮೀನ್ಸ್ ನೀವು ಅದ್ರ ಬಗ್ಗೆ ಹೇಳೋದಾದ್ರೆ. ನಮಸ್ಕಾರ ಸ್ನೇಹಿತರೆ, ಕಿರಣ್ ಕೃಷಿ ಮಾರ್ಗದರ್ಶನ ಅನ್ನೋ ಒಂದು ಇಲ್ಲಿ ಒಂದು ಅಡ್ವರ್ಟೈಸ್ನ ನೋಡತ್ತೀವಿ ನಾವು. ಅದ್ರ ಬಗ್ಗೆ ಅಂದ್ರೆ ಇಲ್ಲಿ ನಾನು ಕೆಲವೊಂದಿಷ್ಟು ನೋಡಿದೆ, ಬಸವರಾಜ್ ಇಟಗಿ, ಸುರೇಶ್ ಶಿರಾಸನಕೊಪ್ಪ, ತೀರ್ಥಹಳ್ಳಿ, ಚನ್ನಗಿರಿ, ಸಿರ್ಸಿ, ಅದೇ ರೀತಿ ಅಲ್ಲಿ ಬೇರೆ ಬೇರೆ ಕಡೆ ಬೆಳೆದಂಥ ಬೆಳೆಗಳನ್ನ ಇಲ್ಲಿ ಬಂದು ಪ್ರದರ್ಶನಕ್ಕೆ ಇಟ್ಟರ. ಏನಪ್ಪಾ ಅಂತಂದ್ರೆ ಇಲ್ಲಿ ಒಂದಿಷ್ಟು ಔಷಧಿ ಸಿಂಪರಣೆಗಳು ಅದಾವು, ಅದ್ರ ಬಗ್ಗೆ ಅವ್ರು ಮಾಹಿತಿ ಕೊಡ್ತಾರಂತ ಸರ್, ಅವ್ರನ್ನ ಕೇಳ್ತಾವ. ಸರ್ ನಮಸ್ತೆ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಸಚಿನ್ ಕಬ್ಬೂರ್ ಅಂತೇಳಿ.
ಸರ್ ಇದು ಏನು ಸರ್ ಇದ್ರ ಬಗ್ಗೆ ನಮ್ಮ ರೈತರಿಗೆ ಹೇಳೋದಾದ್ರೆ?
ಇದು ಕೆರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಒಂದು ಕಂಪನಿ.
Okay sir.
ಆ ಕಂಪನಿದೆಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ ಇರುತ್ತೆ.
ಹಾಂ ಸರ್.
ಆ ಕಂಪನಿಯಲ್ಲೇ ಮಾರ್ಗದರ್ಶನ ಮಾಡ್ತೀವಿ ನಾವು. ರೈತರು ಒಳ್ಳೆ ಬೆಳೆ ಬೆಳೆಯೋದು ಹೆಂಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ.
ಸರಿ ಸರ್.
ಅಲ್ಲಿ ಅವರಿಗೆ ಆರ್ಗ್ಯಾನಿಕ್ನಲ್ಲಿ ಬರ್ತಕ್ಕಂಥ ಎಲ್ಲ ಆಸ್ಪೆಕ್ಟನ್ನು ಕಲಿಸಲಾಗುತ್ತೆ.
ಹಾಂ ಸರ್.
ಅದಕ್ಕೆ ಬೇಕಾದಂಥ ಪ್ರಾಡಕ್ಟ್ಗಳು, ಹೆಚ್ಚು ಇಳುವರಿ ತೆಗೆಯೋದು ಹೆಂಗೆ, ಇವತ್ತು ಮಣ್ಣಿನ ಬಗ್ಗೆ ತಿಳ್ಕೊಳ್ಳೋದು ಹೆಂಗೆ, ಅವೆಲ್ಲ ಈ ನಮ್ಮ ರೈತರು ಬೆಳೆದಂಥ ಅವೆಲ್ಲ ಬೆಳೆ ಇವು.
ಸರಿ ಸರ್. ಬೆಳೆಗಳು ಸರ್.
ಈಗ ಇದು ತೊಗರ್ಸಿಯಲ್ಲಿ ನಿರಂಜನ್ ಅಧ್ಯಕ್ಷರು ಅಂತೇಳಿ 3500 ಗಿಡ 7 ಎಕರೆಗೆ 820 ಕ್ವಿಂಟಲ್ ಅಡಿಕೆ ಬೆಳೆದಿರೋದು ಇದು.
ಹಾಂ ಸರ್. 820 ಕ್ವಿಂಟಲ್.
ಹಾ, ಬರೀ 7 ಎಕರೆಗೆ.
ಓಕೆ ಸರ್.
ಅದ್ರ ಬಗ್ಗೆ ಆಮೇಲೆ ಇದು ಸಿರ್ನಾಯಕನ ಕೊಪ್ಪದವರು ಸುರೇಶ್ ಅಣ್ಣ ಅಂತೇಳಿ ಅವ್ರು ಬೆಳೆದಿರೋದು.
7 ಎಕರೆಗೆ. ಹಾಂ ಸರ್. ಹಾಂ ಸರ್.
ಇದು ತೀರ್ಥಹಳ್ಳಿ ಬೆಳೆ ಅವ್ರ ತೋಟದ್ದೇ.
ಹಾಂ ಸರ್.
ಚನ್ನಗಿರಿಯಲ್ಲಿ ಅವರು ರಾಣೆಬೆನ್ನೂರಿನಲ್ಲಿ ಬೆಳೆದಿರ್ತಕ್ಕಂಥದ್ದು. ಇದು ಇಟಗಿ ಅಂತ ಗ್ರಾಮ.
ಹಾಂ ಸರ್.
ಆಮೇಲೆ ಸಾಗರದಲ್ಲಿ ಇದು ಪಾಳ ಉಮೇಶ್ ಅಂತ ಬೆಳೆದಿರೋದು.
ಸರಿ ಸರ್.
ನಂತರ ಇಲ್ಲಿ ತೊಗರ್ಸಿ ಬಸವಂತಪ್ಪ ಅಂತೇಳಿ. ಇದು ನೋಡ್ರಿ, 26 ಕೆಜಿ 400 ಗ್ರಾಮ್ ಇದೆ.
ಹಾಂ ಸರ್, ಅದು ಸರ್.
ಹಾ, ಒಂದೇ ಗಿಡದಲ್ಲಿ ಎರಡು ಗೊನೆ, ಅದೀಗ ಮೂರನೇ ಗೊನೆನೂ ಇದೆ.
ಹಾಂ ಸರ್.
ಇದು 26 ಕೆಜಿ 400 ಗ್ರಾಮು, ಇದು 18 ಕೆಜಿ ಎರಡನೇ ಗೊನೆ. ಇಂಥದ್ದು ಇನ್ನೂ ಒಂದು ಗೊನೆ ಇದೆ. ಆ ಟೈಪ್ ಎಲ್ಲ ತೊಗರ್ಸಿ ಬಸವಂತಪ್ಪ ಅಂತೇಳಿ ಅವ್ರು ಬೆಳೆದಂಥವ್ರು. ಇವೆಲ್ಲ ನಮ್ಮ ಕೇರನ್ ಪದಾರ್ಥಗಳನ್ನು ಹಾಕಿ.
ಅಂದ್ರೆ ಸರ್ ನಿಮ್ಮ ಮಾರ್ಗದರ್ಶನ ಮುಖಾಂತರ ಬೆಳೆದಂತ ರೈತರು ಇವರು.
ಹೌದು ಹೌದು ಹೌದು. ಇವೆಲ್ಲ ಬೆಳೆ ನೋಡ್ರಿ, ಈಗ ಶುಂಠಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ನಂತರ ಈ ಕಡೆ ಎಲ್ಲ ಹೇರು ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಇವೆಲ್ಲ ನಮ್ಮಲ್ಲಿ ಎಲ್ಲದಕ್ಕೂ ಮಾಹಿತಿ ಇರುತ್ತೆ.
ಹಾಂ ಸರ್. ಹಾಂ ಸರ್.
ಆ ಮಾಹಿತಿಯನ್ನ ಈಗ ರೈತರೆಲ್ಲರೂ ಪಡಿತಾ ಇದ್ದಾರೆ.
ಓಕೆ ಸರ್.
ಅವಕ್ಕೆಲ್ಲ ನಮ್ಮ ಇಲ್ಲಿ ಇನ್ಫಾರ್ಮೇಶನ್ ಕೊಡ್ತೀವಿ, ಕಾರ್ಡ್ ಕೊಟ್ಟಿರ್ತೀವಿ, ಮತ್ತೆ ನೆಕ್ಸ್ಟ್ ಅವ್ರು ನಮ್ಮ ಸಂಪರ್ಕ ಮಾಡ್ತಾರೆ.
ಸರ್ ಇದು ಮೂಲತಃ ಬ್ರಾಂಚ್ ಎಲ್ಲಿ ಅವೈಲೇಬಲ್ ಇದೆ ಸರ್?
ಇದು ವಿಮನ್ ನಗರ, ಪುಣೆ.
ಪುಣೆ ಸರ್.
ಪುಣೆದಲ್ಲಿ ಬ್ರಾಂಚ್ ಇದು.
ಹಾಂ ಸರ್.
ನಮ್ಮಲ್ಲಿ ಕರ್ನಾಟಕದಲ್ಲಿ ರಾಣೆಬೆನ್ನೂರು ಹೆಡ್ ಆಫೀಸು. ನಂತರ ಎಲ್ಲ ಕಡೆನೂ ಇದು ಮಟೀರಿಯಲ್ ಸಿಗುತ್ತೆ, ಏನು ತೊಂದರೆ ಇಲ್ಲ. ಅವ್ರು ಬೇಕಂದ್ರೆ ಫೇಸ್ಬುಕ್ನಲ್ಲಿ ಹೋಗಿ ಕೆರನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೊಡೆದ್ರೆ ನಮ್ಮ ಏನು ಟೀಮ್ ಇರೋರು ಏನದಾರ ಅವರೆಲ್ಲ ಭೇಟಿ ಆಗ್ತಾರೆ, ತೋಟ ವಿಸಿಟ್ ಮಾಡ್ತಾರೆ, ನಂತರ ಅದಕ್ಕೆಲ್ಲ ಮಾಹಿತಿಯನ್ನು ಕೊಡೋದು.
ಓಕೆ ಸರ್. ಸರಿ ಓಕೆ ಸರ್, ಇವ್ರು ಏನು ಹೇಳ್ತಿದಾರ, ಈಗ ನೀವು ಮಾಮೂಲಿಯಾಗಿ ಬೆಳೆ ಬೆಳೆಯೋದಕ್ಕಿಂತ ಆರ್ಗ್ಯಾನಿಕ್ ಅವರೇ ತಯಾರಿಸಿದಂತ ಒಂದು ಸಿಂಪರಣೆಗಳನ್ನ ಬಳಸೋದ್ರಿಂದ ಈಗ ನೋಡ್ತೀರಿ ಮೂಲತಃ ಉದಾಹರಣೆಗಳನ್ನ ಇಟ್ಬಿಟ್ಟಿದ್ದಾರೆ ಅವರು. ಇಲ್ಲಿ ಯಾವ ರೈತರು ಅಂದ್ರೆ ನಮ್ಮ ಪ್ರತಿಯೊಂದು ಭಾಗದ ರೈತರು ಯಾವ ರೀತಿ ಬೆಳೆಗಳನ್ನ ಬೆಳೆದಾರ ಅನ್ನೋದನ್ನ ಎಲ್ಲ ನಿಮ್ಗೆ ಪ್ರದರ್ಶನ ಮಾಡತ್ತಾರ.
ಆಮೇಲೆ ಇದು ಶುಂಠಿ. ಹಾ,
ನಿಮ್ಗೆ ಮಾಹಿತಿ ಬೇಕಪ್ಪ ಈ ತರ ಬೆಳೆಗಳನ್ನ ನಾವು ಬೆಳಿಬೇಕಂತಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್ ನಿಮ್ ಕಾಂಟ್ಯಾಕ್ಟ್ ನಂಬರ್ ಅವ್ರಿಗೆ ಹೇಳ್ಬೋದಾ ನೀವು?
9972168506, Sachin Kabbur, Ranebennur.
Okay sir, ಅವ್ರು ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಮಾಹಿತಿ
ಕಾಂಟ್ಯಾಕ್ಟ್ ನಂತರ ನಮ್ಮಲ್ಲಿ ಒಂದು ದಿನದ ಕಾರ್ಯಕ್ರಮ ಮಾಡ್ತೀವಿ, 2 ದಿನದ ಕಾರ್ಯಕ್ರಮ ಮಾಡ್ತೀವಿ. ಅಲ್ಲಿ ಆರ್ಗ್ಯಾನಿಕ್ ಆಸ್ಪೆಕ್ಟ್ನಲ್ಲಿ ಬರ್ತಕ್ಕಂಥ ಜೀವಾಮೃತ, ಪಂಚಗವ್ಯ, ದಶಗವ್ಯ, ದಶಪರ್ಣಿ, ಗುಣಪಜಲ ಇಂಥವನ್ನೆಲ್ಲವನ್ನು ಮಾಹಿತಿ ಪ್ಲಸ್ ಅದನ್ನ ಲೈವ್ ಆಗಿ ಮಾಡ್ತಕ್ಕಂಥದ್ದನ್ನು ಎಲ್ಲ ತೋರಿಸೋ ವ್ಯವಸ್ಥೆ ಇದೆ.
ಓಕೆ ಸರ್, ಅಂದ್ರೆ ಆದಷ್ಟು ಅಂದ್ರೆ ಇದನ್ನ ಯೂಸ್ ಮಾಡ್ಕೋರಿ. ಯಾಕಂದ್ರೆ ಆರ್ಗ್ಯಾನಿಕ್ ಅಂತಂದ್ರೆ ಒಂದು ಯೂಸ್ಫುಲ್ ಆಗಿರ್ತೈತಿ. ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೂ ಒಂದು ಮಾಹಿತಿ ದೊರೆತೈತಿ. ಇಲ್ಲೇ ಉದಾಹರಣೆಗಳನ್ನ ಅವ್ರು ಇಟ್ಬಿಟ್ಟಿದ್ದಾರೆ, ನಿಮ್ಗೆ ಯಾವುದು ಸುಳ್ಳೊಂದು ಹೇಳತ್ತಿಲ್ಲ. ಉದಾಹರಣೆಗಳು ನಿಮ್ಗೆ ಕಣ್ಣೆದುರುವಾಗ ನೀವು ಆ ರೀತಿ ಬೆಳೆಗಳನ್ನ ಬೆಳೆಯಪ್ಪ ಅಂತಂದ್ರೆ ಹೋಗಿ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆ ಮಾಹಿತಿಗಳನ್ನ ಒದಗಿಸ್ತಾರಪ್ಪ ಅಂದ್ರೆ ಯಾಕೆ ಮಿಸ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆದಷ್ಟು ಬೇಗ ಹೋಗಿ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ ಅಂತ ಹೇಳ್ತೀನಿ. Thank you ಅಣ್ಣ, thank you so much.
ಧನ್ಯವಾದ.
ನಮಸ್ಕಾರ ಸ್ನೇಹಿತರೆ, ಕೃಷಿ ಸಮ್ಮೇಳನದ ಒಂದು ಅತ್ಯದ್ಭುತ ಭಾಗ. ಈಗ ರೈತರಿಗೆ ಸಂಬಂಧಪಟ್ಟಂತೆ ಒಂದು ರಾಸಾಯನಿಕಗಳನ್ನ ಸಿಂಪರಣೆ ಪಡಿಸುವಲ್ಲಿ ಇದು ಬಹುಮುಖ್ಯ ಪಾತ್ರ ವಹಿಸ್ತೈತಿ ಡ್ರೋನು. ಇದು ಮಾರುತಿ ಡ್ರೋನ್ ಮೀನ್ಸ್ ನೀವು ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಇದು 2017 ಅಲ್ಲಿ ಸ್ಟಾರ್ಟ್ ಆಯ್ತು ಸರ್. ಇದು 2008, ಸಾರಿ, 19 ಅಲ್ಲಿ ಸ್ಟಾರ್ಟ್ ಆಯಿತು. 7 years, 7 to 6 years ಆಗಿದೆ ಇದು ನಮ್ಮ ಕಂಪ್ನಿ ಸ್ಟಾರ್ಟ್ ಆಗಿ. ಸೊ ಇವಾಗ ಇಲ್ಲಿ ಕೃಷಿ ಮೇಳ ಅಲ್ಲಿ ನಾವು ಎರಡು ಮಾಡೆಲ್ ಇಲ್ಲೇ ಇಂಟ್ರೊಡ್ಯೂಸ್ ಮಾಡಿ ಡಿಸ್ಪ್ಲೇ ಮಾಡ್ತಾ ಇದೀವಿ. ಇದು ಬಂದ್ಬಿಟ್ಟು ಸ್ಪ್ರೇ ಬಾಟ್ ಅಂತ. That one is, you can see that. ಅದು ಬಂದ್ಬಿಟ್ಟು ನಿಮಗೆ 365 ಎಚ್ ಮಾಡಲ್ ಅಂತ ಸ್ಪ್ರೇ ಬಾಟ್. ಇದು ಪ್ರೈಸಿಂಗ್ ಬಂದ್ಬಿಟ್ಟು ನಿಮಗೆ 425 ಇದೆ. ಕೃಷಿ ಮೇಳ ಪ್ರೈಸಿಂಗ್ ಹೇಳ್ತಾ ಇದೀನಿ ನಾನು. ಇದು ಆಫರ್ ಪ್ರೈಸಿಂಗು. ಜೆನ್ಯೂನ್ ಪ್ರೈಸ್ ನಾವು ಆಚೆ ಕಡೆ ಮಾತಾಡೋಣ. ಆಫರ್ ಪ್ರೈಸ್ ಹೇಳ್ತಾ ಇದೀವಿ. 425 we are giving here. ಅದು ಬಂದ್ಬಿಟ್ಟು ನಿಮಗೆ 5 ಲ್ಯಾಕ್ ರುಪೀಸ್. ಇದು ಹೆಚ್ ಮಾಡಲು. ಇದರಲ್ಲಿ ಇದು ಹೆಂಗಂದ್ರೆ, ಇದರಲ್ಲಿ ಓನ್ಲಿ ಸ್ಪ್ರೇಯಿಂಗ್ ಮಾಡ್ಬೋದು. ಅದು ಬಂದ್ಬಿಟ್ಟು ನೀವು ಸ್ಪ್ರೇಯಿಂಗ್ ಮಾಡ್ಬೋದು, ಫರ್ಟಿಲೈಸಿಂಗ್ ಮಾಡ್ಬೋದು, ಪ್ಲಸ್ ನಿಮಗೆ ಸೀಡಿಂಗ್ ಕೂಡ ಮಾಡ್ಬೋದು. ಅದು ಸೀಡಿಂಗ್ ಕೂಡ ಮಾಡ್ಬೋದು. ಇವಾಗ ಇದರಲ್ಲಿ ನಿಮಗೆ ಬೋತ್ ಎರಡು ಡ್ರೋನ್ಸ್ ಅಲ್ಲಿ 10 litres tank capacity ಐತೆ. 10 ಲೀಟರ್ಸ್ ಅಲ್ಲಿ ನೀವು ಒನ್ ಟೈಮ್ ಅಲ್ಲಿ 1 ಏಕರ್ ಕವರ್ ಮಾಡ್ಬೋದು. 6 minute, it will take 6 minutes to cover 1 acre. ಅವರ ರನ್ನಿಂಗ್ ಡ್ಯೂರೇಷನ್ ಐತೆ. ರನ್ನಿಂಗ್ ಡ್ಯೂರೇಷನ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನಿಮಗೆ 4 ಏಕರ್ಸ್ ಕವರ್ ಮಾಡುತ್ತೆ ಒನ್ ಚಾರ್ಜ್ ಅಲ್ಲಿ. ಅದು ಬಿಟ್ಟು ನಿಮಗೆ 3 to 3.5 acres cover ಮಾಡುತ್ತೆ ಅದು ಆ ಡ್ರೋನ್ ಬಂದು ಹೆಚ್ ಮಾಡಲು ಅದು. So it comes with the batteries. ಇದು ಬ್ಯಾಟ್ರೀಸ್, ಲಿಥಿಯಂ ಬ್ಯಾಟ್ರೀಸ್. ಇದು 30,000 mAh batteries ಇದ್ರಲ್ಲಿ ಬರುತ್ತೆ. If you ಅದ್ರಲ್ಲಿ ಸ್ವಲ್ಪ ಅಪ್ಗ್ರೇಡೇಷನ್ ಬೇಕಂದ್ರೆ ನೀವು ಅದ್ರಲ್ಲಿ ಕೂಡ ಮಾಡ್ಕೋಬೋದು. ಬ್ಯಾಟ್ರೀಸ್ ಅದು ಕೂಡ ಹಾಕ್ಕೋಬೋದು. So we are giving 1 year warranty in that. ನಾ we will serve three time service ಕೊಡ್ತೀವಿ. ತ್ರೀ ಟೈಮ್ ಎವ್ರಿಥಿಂಗ್, 3 ತಿಂಗಳು ಸರ್ವಿಸ್ ಕೊಡ್ತೀವಿ. ಅದಾದ್ಮೇಲೆ ಇಯರ್ಲಿ ಚಾರ್ಜಬಲ್ ಸರ್ವಿಸ್ ಇರುತ್ತೆ sir. So anything else, sir?
Okay sir, ಅದಲ್ಲ ಅಂದ್ರೆ ಈಗ ಏನು ಹೇಳ್ತಿದ್ದಾರೆ ಅವರು, 4.25 ಅಂದ್ರೆ 4,25,000ಕ್ಕೆ ಇದು ಅವೈಲೇಬಲ್ ಐತಿ. ಅಂದ್ರೆ ಏನಪ್ಪಾ ಅಂತಂದ್ರೆ ನಾವು ಕೆಲವೊಂದಿಷ್ಟು ನೋಡ್ತೀವಿ, ವಿಡಿಯೋಗಳಲ್ಲಿ ಮಾತ್ರ ನೋಡಿರ್ತೀವಿ, ನಮಗೆ ಗೊತ್ತಿರಲ್ಲ. ಡ್ರೋನ್ ಅಂತಂದ್ರೆ ಏನೋ ಇರ್ಬೋದು, ನಮಗೆ ಅಷ್ಟೊಂದು ಐಡಿಯಾ ಇರಲ್ಲ ಅದ್ರ ಬಗ್ಗೆ. ಡ್ರೋನ್ಗಳನ್ನು ಮಾರಾಟಕ್ಕೆ ಇರ್ತಾವೆ. ಅಂದ್ರೆ ಇವು ನಿಮ್ಗೆ ಬೇಕಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರ್ತೈತೆ, ಕಾಂಟ್ಯಾಕ್ಟ್ ಮಾಡ್ರಿ. ಇದ್ರ ಬಗ್ಗೆ ಮಾಹಿತಿ ತಿಳ್ಕೊರಿ. ನಿಮ್ಗೆ ಏನಾದ್ರು ಯೂಸ್ ಆದ್ರೆ ಸೊ ನೀವು ತಗೊಂಡು ನೀವು ಅಂದ್ರೆ ಬಾಡಿಗೆ. ಸರ್, ಇದು ರೆಂಟಲ್ ಅವೈಲೇಬಲ್ ಇರುತ್ತಾ ಅಂತ?
Sir, we have some issue. ನಾವು ರೆಂಟಲ್ ಒಂದು ಸ್ಕೀಮ್ ಐತೆ.
ಕಂಪ್ನಿ ಕಾಂಟ್ಯಾಕ್ಟ್ ಮಾಡಿ. ಅದು ಕೂಡ ರೆಂಟಲ್ ಇದು ಕೂಡ ನಾವು ಮಾಡ್ತೀವಿ, but specifically not promoting that here, sir. ನೀವು ನನ್ನ ನಂಬರ್, ಕಂಪ್ನಿ ನಂಬರ್ ನಾನು ಹೇಳ್ತೀನಿ ನಿಮಗೆ ಸರ್. ಕಂಪ್ನಿ ನಂಬರ್ ನೋಟ್ ಮಾಡ್ಕೊಳ್ಳಿ.
ಆ ರೆಂಟಲ್ ನಿಮ್ಗೆ ಏನಾದರೂ ಬೇಕಂದ್ರೆ ಈ ಕಂಪ್ನಿ ನಂಬರ್ಗೆ ಕಾಲ್ ಮಾಡಿ ನೀವು ಮಾಹಿತಿಯನ್ನು ಪಡ್ಕೋಬಹುದು. ಕಂಪ್ನಿ ನಂಬರ್ ಯಾವ್ದು?
709037738550. You can ಇದಕ್ಕೆ ಈ ಕರ್ನಾಟಕದಲ್ಲಿ ನಿಮ್ಗೆ ಏನಾದರೂ ಇದು ಬೇಕಾದರೆ, ಒಂದು ನಿಮಿಷ, ಕರ್ನಾಟಕದಲ್ಲಿ ನಿಮ್ಗೆ ಏನು ಸೇಲ್ ಪರ್ಪಸ್ ರೆಂಟಲ್ ನೀವು ಕಂಪ್ನಿಗೆ ಇದು ಮಾಡಬೇಕು. ನಿಮ್ಗೆ ಏನಾದರೂ ಎಂಟೈರ್ ಕರ್ನಾಟಕದಲ್ಲಿ ನಿಮ್ಗೆ ಸೇಲ್ ರಿಗಾರ್ಡಿಂಗ್ ಏನಾದರೂ ಬೇಕಾಗಿದ್ರೆ, you please contact me. My number is 7374064365. ಇದನ್ನ ಕಾಂಟ್ಯಾಕ್ಟ್ ಮಾಡಿ.
ನಿಮ್ಗೆ ಏನಾದರೂ ಅದು ಮಾರಾಟಕ್ಕೆ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಆಗಲೇ ಒಂದು ನಂಬರ್ ಹೇಳಿದ್ರಲ್ಲ, ರೆಂಟಲ್ ಬೇಕಾದ್ರೆ ಆ ನಂಬರ್.
ಕಂಪ್ನಿ ನಂಬರ್ ಅದು. ರೆಂಟಲ್ ಬೇರೆ ಏನೇನು ಮಾಹಿತಿ ಬೇಕಾಗಿರುತ್ತೆ ನಿಮಗೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಹಿತಿ, ನೀವು ಯಾವ ಅದಕ್ಕೆ ಮಾತಾಡ್ಬೋದು, ನೀವು ತಗೋಬೋದು ಸರ್.
ಅಂದ್ರೆ ಸರ್, ಇದು ನಮ್ಗೆ ಇದು ಮೂಲತಃ ಬಂದ್ರೆ ನಮ್ಗೆ ಗೊತ್ತಿರಲ್ಲ.
ಜಿ.
ಸೊ ಇದನ್ನ ಹ್ಯಾಂಡಲ್ ಮಾಡೋದು ಯಾವ ರೀತಿ ಅಂದ್ರೆ?
Sir, one more thing, ಇದು ಹೆಂಗಂತ, ಇದು ಡ್ರೋನ್ ಹೆಂಗಿರುತ್ತೆ ಅಂದ್ರೆ, ನಮ್ಗೆ ಇವಾಗ ನಮ್ಗೆ ಟೂ ವೀಲರ್ ಲೈಸೆನ್ಸ್ ಬರುತ್ತಲ್ಲ, ಆ ಲೈಸೆನ್ಸ್ ಅಲ್ಲಿ ನಾವು ಆಪರೇಟ್ ಆಗಲ್ಲ ಸರ್. ಇದಕ್ಕೆ RPC licence ಅಂತ ಒಂದು ಬರುತ್ತೆ. ಬೇಸಿಕ್ಲಿ ನಾನು ನಾರ್ಮಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳಿದ್ರೆ ಇದನ್ನ ಇದು ಪೈಲಟ್ ಲೈಸೆನ್ಸ್ ಅಂತೀವಿ ಸರ್. ಪೈಲಟ್ ಲೈಸೆನ್ಸ್ ನಾವೇ ಪ್ರೊವೈಡ್ ಮಾಡ್ತೀವಿ. We have institution, Marut Drones Institution ಅಂತ ಒಂದು ಇನ್ಸ್ಟಿಟ್ಯೂಷನ್ ಐತೆ. ಅಲ್ಲಿ ನೀವು ಹೈದರಾಬಾದ್ ಬಂದ್ರೆ ಡ್ರೋನ್ ಏನು ನಮ್ಮ ಪ್ರಾಡಕ್ಟ್ ಬಗ್ಗೆ ನಾವು ಏನು ಮಾಹಿತಿ ಕೊಡ್ಬೇಕು, ಅದು ಎಲ್ಲ ಡೀಪ್ಲಿ ಆಗಿ ಕೊಡ್ತೀವಿ. ಸಣ್ಣ ಪುಟ್ಟ ಸರ್ವಿಸ್ ಹೆಂಗ್ ಮಾಡಬೇಕು ನಾವು ಅದು ಕೂಡ ಕೊಟ್ಟಿರ್ತೀವಿ ನಿಮಗೆ. Plus RPC drone licence ಅಲ್ಲಿ ನಿಮಗೆ ಟ್ರೈನಿಂಗ್ ಕೊಟ್ಟು ಲೈಸೆನ್ಸ್ ಕೂಡ ಕೊಟ್ಟಿರ್ತೀವಿ. ಇದು we'll charge for it. I am not going to reveal the amount. Just call us and we'll reveal the amount.
ನಿಮ್ಗೆ ಏನಾದ್ರು ಬೇಕಾದ್ರೆ, ಅಂದ್ರೆ ಈಗ ಏನಾದ್ರು ಅದು ನಾರ್ಮಲ್ ಆಗಿ ಟೂ ವೀಲರ್ ಲೈಸೆನ್ಸ್ ಇದ್ದವರು ಇದನ್ನ ಡ್ರೈವ್ ಆಗಲ್ಲ, ಸೊ ಇದನ್ನ ನಡ್ಸಕ್ಕಾಗಲ್ಲ. ಅವರು ಒಂದು ಟ್ರೈನಿಂಗ್ ಕೊಟ್ಟು ನಿಮ್ಗೆ ಒಂದು ಲೈಸೆನ್ಸ್ ನ ಅವರೇ ಅವೈಲೇಬಲ್ ಮಾಡ್ತಾರೆ. ಅದಕ್ಕೊಂದು ಚಾರ್ಜ್ ಅಂತ ಇರುತ್ತೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ನಿಮ್ಗೆ ಏನಾದ್ರು ಮಾಹಿತಿ ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆ ನಂಬರ್ ಕೊಟ್ಟಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ತಿಳ್ಕೊಳ್ಳಿ.
Take the video that
Okay sir, thank you, thank you so much, thank you so much for information. ಈಗ ನಾವೆಲ್ಲ ಕೇಳಿರ್ತೀವಿ, ನಮ್ಮ ಹಳ್ಳಿ ಕಡೆ ರೊಟ್ಟಿ ಒಂದು ಬಿಸ್ನೆಸ್ ಮಾಡತ್ತಾರ, ರೊಟ್ಟಿ ಮಾಡ್ತಾರ, ಮಾರ್ತಾರ. ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು ರೊಟ್ಟಿಗಳನ್ನ ಮಾರಿ ಮಾರಾಟ ಮಾಡುವುದು, ಜೀವನ ನಡೆಸುವುದು. ನೀವು ಕೆಲವೊಂದಿಷ್ಟು ವಿಡಿಯೋಗಳನ್ನ ನೋಡ್ತೀರಿ. ಅದೇ ರೀತಿ ನಿಮ್ಗೆ ತಗೋಬೇಕು, ನಾವು ಆ ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ಒಂದು ತಲೆಯಲ್ಲಿ ಇರ್ತೈತಿ. ಆದ್ರೆ ಎಲ್ಲಿ ತಗೋಬೇಕು, ಯಾವ ಥರ ತಗೋಬೇಕು ಅಂತ ನಿಮ್ಗೆ ಒಂದು ಐಡಿಯಾ ಇರಂಗಿಲ್ಲ. ಇದ್ರೊಳಗೆ ಏನಪ್ಪಾ ಅಂದ್ರೆ ಇಲ್ಲಿ ಒಂದಿಷ್ಟು ಸಬ್ಸಿಡಿಗಳದಾವಂತ, ಕೆಲವೊಂದಿಷ್ಟು ಮಾಹಿತಿಗಳದಾವಂತ, ಇದನ್ನೆಲ್ಲ ಒಂದು ಒದಗಿಸ್ಕೊಡುವಂತ ಪ್ರಯತ್ನ ಮಾಡ್ತಾರೆ. ನಾವು ಕೇಳ್ತಾ ಹೋಗ್ತೇವೆ. ಸರ್, ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಶರಣು ಅಂತ ಸರ್.
ಸರ್, ಆ ಕಡೆ ಸರಿ, ಆ ಕಡೆ ನೋಡಿ ಮಾತಾಡ್ರಿ, ಆ ಕಡೆ ನೋಡಿ ಮಾತಾಡ್ರಿ ಸರ್. ಇದು ಏನು, ಇದ್ರ ಬಗ್ಗೆ ಮಾಹಿತಿ ಒದಗಿಸ್ಕೊಡೋದಾದ್ರೆ ನೀವು?
ಸರ್, ಇದು fully automatic gas oven, gas ಒಲೆ. ಅಂದ್ರೆ ನೀವು ಖಡಕ್ ರೊಟ್ಟಿ, ಚಪಾತಿ, ಆಮೇಲೆ ದೋಸೆ, ಹೋಟೆಲ್ಸ್ಗೆಲ್ಲ ದೋಸೆ ಬರುತ್ತಲ್ಲ, ಆ ದೋಸೆ ತವ ಇದ್ರ ಮೇಲೆ ಕೊಡ್ತೀನಿ.
ಸರಿ.
ಫುಲ್ಲಿ ಆಟೋಮೆಟಿಕ್ ಅಂತಂದ್ರೆ ನಿಮಗೆ ಹೀಟ್ ಬರೋದು ಮಾತ್ರ ಗ್ಯಾಸಲ್ಲಿ.
ಸರಿ ಸರ್.
ನೀವು ಕರೆಂಟ್ ಎದಕ್ಕೆ ಬೇಕಾದ್ರೆ ಫುಲ್ಲಿ ಆಟೋಮೆಟಿಕ್ಗೋಸ್ಕರ ನೀವು ಟೆಂಪ್ರೇಚರ್ ಸೆಟ್ ಮಾಡ್ತೀರಿ. ಈಗ ಒಂದು ರೊಟ್ಟಿ ಬೇಕಂದ್ರೆ ಇಷ್ಟು ಟೆಂಪ್ರೇಚರ್ ಅಂತಿದೆ, 300 ಡಿಗ್ರಿ ಟೆಂಪ್ರೇಚರ್ ಬೇಕು. ಆ 300 ಡಿಗ್ರಿ ಟೆಂಪ್ರೇಚರ್ ಬರಬೇಕಂದ್ರೆ 300 ಡಿಗ್ರಿ ಟೆಂಪ್ರೇಚರ್ ಬರ್ತಾ ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ.
ಓಕೆ ಸರ್.
ಮತ್ತು ಕಡಿಮೆ ಆದ ತಕ್ಷಣ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ ತಾನೇ. ಅದರಿಂದ ನಿಮಗೆ ಗ್ಯಾಸು ಸೇವ್ ಆಗುತ್ತೆ. ಬಟ್ ಆಮೇಲೆ ಮತ್ತೆ ನಿಮಗೆ ಇದು ಪೂರಾ ಬಾಡಿ ಇನ್ಸುಲೇಷನ್ ಇರ್ತೈತೆ, Insulated body.
ಹಾಂ sir.
Insulated body ಇರೋದ್ರಿಂದ ನಿಮ್ಮ ಕನ್ಸಂಪ್ಷನ್ ಡಬಲ್ ಆಗುತ್ತೆ. ಇದು ಕನ್ಸಂಪ್ಷನ್ ನಿಮ್ಮ ಡಬಲ್.
ಹಾಂ ಸರ್.
ಈಗ ನೀವು ಮಾಮೂಲಿ ಒಲೆಯಲ್ಲಿ ನೀವು ಎಷ್ಟು ಮಾಡ್ತೀರಿ? ಒಂದು ಸಿಲಿಂಡ್ರಲ್ಲಿ 2000 ರೊಟ್ಟಿ ಮಾಡ್ತೀರಿ. ಈ ನಮ್ಮ ಒಲೆಯಲ್ಲಿ ನೀವು ಒಂದು ಸಿಲಿಂಡ್ರಲ್ಲಿ 4000 ರೊಟ್ಟಿ ಮಾಡ್ಬೋದು.
Okay sir.
4000 ರೊಟ್ಟಿ ಆಗುತ್ತೆ.
ಅಂದ್ರೆ ಎಷ್ಟು ತಾಸು ಗಂಟೆ ಅಂತ ಹೆಂಗೆ ಸರ್ ನೀವು?
ಇಲ್ಲ ಇಲ್ಲ, 4000 ರೊಟ್ಟಿ ಒಂದು ಸಿಲಿಂಡ್ರಿಗೆ.
ಒಂದು ಸಿಲಿಂಡರ್ಗೆ 4000
ಒಂದು ಸಿಲಿಂಡ್ರಿಗೆ 4000 ರೊಟ್ಟಿ ಆಗುತ್ತೆ, ಆಗುತ್ತೆ.
ಅಂದ್ರೆ ಸರ್, ನಾವು ಕೆಲವೊಂದಿಷ್ಟು ನೋಡ್ತೀವಿ, ಅಂದ್ರೆ ನಮ್ಮ ಊರುಗಳಲ್ಲಿ ನೋಡ್ತೀವಿ, ಆ ಒಲೆಗಳಿಗೂ ಇವಕ್ಕೂ ಏನು ಡಿಫ್ರೆನ್ಸ್ ಏನಂತ ಹೇಳಿ?
ಓಕೆ ಸರ್. ಸರ್, ಇದು ಡಿಫ್ರೆನ್ಸ್ ಬಂದ್ಬಿಟ್ಟು ನಿಮಗೆ ಎಲ್ಲೂ ಹೀಟ್ ಬರಂಗಿಲ್ಲ ಇದು ಒಳಗಡೆಯಿಂದ.
ಸರಿ.
ನೀವು ಎಲ್ಲೋ ನೋಡಿ, ಹಂಚೊಂದು ಬಿಟ್ಟರೆ ಬೇರೆ ಎಲ್ಲೋ ಇದು ಇನ್ಸುಲೇಟೆಡ್ ಇದೆ. ಇದು ಆ್ಯಕ್ಚುಲಿ ತೋರಿಸ್ಬೋದಾ ಇದು?
ಓಕೆ ಸರ್, ತೋರಿಸ್ತೇನೆ ತೋರಿಸ್ತೇನೆ, ಆಮೇಲೆ ಆಮೇಲೆ ತೋರಿಸೋಣ ತೋರಿಸ್ತೇನೆ.
ಹಾಂ. ಇದು ಇನ್ಸುಲೇಟೆಡ್ ಇದೆ. ಇದು 2 ಇಂಚ್ ಇನ್ಸುಲೇಷನ್ ಇರುತ್ತೆ.
ಸರಿ ಸರ್.
ಆಮೇಲೆ ನಾವು ಎಲ್ಲ ಆಟೋಮೆಟಿಕ್ಕೋಸ್ಕರ ನೀವು ಬರ್ನರ್ ಉರಿಬೇಕಂದ್ರೆ ಆಕ್ಸಿಜನ್ ಬೇಕು ಮೇನ್.
ಓಕೆ ಸರ್.
ಆಕ್ಸಿಜನ್ ಬೇಕಂದ್ರೆ ನೀವು ಎಲ್ಲ ಮಾಮೂಲಿ ಒಲೆಯಲ್ಲಿ ಕೆಳಗಡೆ ಓಪನ್ ಇರುತ್ತೆ, ನಮ್ಮದೆಲ್ಲ ಓಪನ್ ಇರಲ್ಲ.
ಸರಿ.
ಯಾವ್ದಕ್ಕೆ ಓಪನ್ ಇರಲ್ಲ ಅಂತ ನಾವು ಫ್ಯಾನ್ ಥ್ರೂ ಫ್ಯಾನ್ ಕೊಟ್ಟಿರ್ತೀವಿ ಅದರಲ್ಲಿ.
ಓಕೆ ಸರ್.
ಹಾಂ, ಆಮೇಲೆ ಬರ್ನರ್ ಟ್ಯೂಬ್ಲರ್ ಬರ್ನರ್ ಇದೆ.
ಸರಿ.
ಟ್ಯೂಬ್ಲರ್ ಬರ್ನರ್ ಇರೋದ್ರಿಂದ ನಿಮ್ಮ ಕನ್ಸ್ಯೂಮ್ಷನ್ ಜಾಸ್ತಿ ಆಗುತ್ತೆ ಇದು.
ಸರಿ, ಅಂದ್ರೆ ಇದನ್ನ ಎಷ್ಟು ಜನ ಸೇರಿ ಹ್ಯಾಂಡಲ್ ಮಾಡೋದು ಸರ್? ಒಬ್ಬರೇ ಮಾಡ್ಬೋದು ಅಂತ?
ನೀವು 6 ಇಂಚನ ಒಬ್ಬರೇ ಒಬ್ಬರೇ ಮಾಡ್ಬೋದು ಸರ್, ಇದು ಮೇಂಟೈನ್ ಮಾಡ್ಬೋದು.
ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಒಬ್ಬರೇ ಒಬ್ಬರೇ ರೊಟ್ಟಿ ಮಾಡ್ತಾ ಇದಾರೆ ಆಲ್ರೆಡಿ ಇವಾಗ.
ಹಾಂ ಹಾಂ ಸರಿ
ಈಗ ನಾವು ಮಷಿನ್ ಕೊಟ್ಟಿದ್ದೀನಲ್ಲ ಸರ್ ಕಸ್ಟಮರ್ಗೆ, ಈಗ ಒಬ್ಬರೇ ಲೇಬರ್ ಮಾಡ್ತಾ ಇದ್ದಾರೆ ಕೆಲಸ ಅದ್ರಲ್ಲಿ.
ಸರಿ ಸರಿ ಸರ್. ಓಕೆ ಸರಿ ಸರ್, ಇದು ಬ್ರಾಂಚ್ ಎಲ್ಲಿ ಅವೈಲೇಬಲ್ ಇರ್ಬೋದು ನಿಮ್ದು?
Sir, Tarala industrial area, Gamanagatti industrial ಅಂತ ಹೊಸದಾಗಿ ಆಗಿದೆ.
okay sir.
ಆಗ ಅಲ್ಲೇ ನೀವು ಗಾಮನಗಟ್ಟಿ ಇಂಡಸ್ಟ್ರಿಯಲ್ ಏರಿಯಾ, ನಂದಿ ಫುಡ್ ಆಜು ಬಾಜು ಬರುತ್ತೆ ಸರ್.
ಬರುತ್ತೆ. ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೋದಾ ನೀವು?
ಕೊಡ್ಬೋದು ಸರ್. ಸರ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 9071654377.
ಸರ್, ಅದು ನಾನು ಕೇಳ್ಪಟ್ಟೆ, ಈಗ ಜಸ್ಟ್ ಹೇಳ್ತಿದ್ರು ಅವರು, Subsidy means ಯಾವ ತರ ಸಬ್ಸಿಡಿ ಇದ್ರ ಮೇಲೆ ಅವೈಲೇಬಲ್ ಇದೆ?
Okay sir. ಸರ್, ಇದರಲ್ಲಿ ನೀವು ಸಬ್ಸಿಡಿ ಬಂದು PSM PMS
PMSBY ಅಂತ ಏನು ಸರ್?
ಹಾಂ, PMFME.
FME sir. Okay.
ಇದು PM ಏನಿದೆ ಐತಲ್ಲ, ಆದ ಸಬ್ಸಿಡಿ ನಿಮಗೆ ಸಿಗುತ್ತೆ ಸರ್ ಇದು.
ಹಾಂ ಸರ್. ಓಕೆ ಸರ್, ಯಾವ ಥರ ಅಂತ ಸರ್, ಪ್ರೈಸ್ ಯಾವ ಥರ ಸಬ್ಸಿಡಿ ಸಿಗ್ಬೋದು?
ಸರ್, ಪ್ರೈಸ್ ಬಂದು ಈಗ 6 ಇಂಚಿಂದ ನೀವು 48,000 ಇದೆ, plus GST plus transport ಅಂತ ಎಕ್ಸ್ಟ್ರಾ ಇರುತ್ತೆ ಅದು.
okay sir. ಹಾಂ ಸರಿ ಸರ್.
ನಿಮ್ಗೆ ಅದನ್ನೆಲ್ಲ ಸೇರಿಸಿ ನಾವು ಫುಲ್ ಇದನ್ನ ಒಂದು ಕೊಟೇಶನ್ ಕೊಡ್ತೇವೆ ನಿಮಗೆ.
ಹಾಂ ಸರ್.
ಕೊಟೇಶನ್ ಬಂದು ನಿಮ್ಗೆ DRP number ನಾವೇ ಕೊಡ್ತೀವಿ.
ಸರಿ ಸರ್. ಓಕೆ.
ಆ DRP contact ಮಾಡಿ, ಆಮೇಲೆ ಅವ್ರು ಏನು ಡಾಕ್ಯುಮೆಂಟ್ಸ್ ಕೇಳ್ತಾರಲ್ಲ, ಆ ಡಾಕ್ಯುಮೆಂಟ್ಸನ್ನು ನೀವು ಅವರಿಗೆಲ್ಲ ಕೊಡಬೇಕು.
ಸರಿ. ಹಾಂ ಸರ್.
ಅವ್ರೇನು ಪ್ರೊಸೀಜರ್ ಇದೆಯಲ್ಲ, ಪ್ರೊಸೀಜರ್ ಮಾಡಿ ನಿಮ್ಗೆ ನಿಮ್ಮ ಬ್ಯಾಂಕ್ ಥ್ರೂ ನಿಮ್ಗೆ ಲೋನ್ ಮಾಡಿಸ್ಕೊಡ್ತಾರೆ ಅವರು.
ಓಕೆ ಸರ್, ಓಕೆ ಓಕೆ. ಈ ಥರ ಸಬ್ಸಿಡಿ ನಿಮ್ಗೆ ಅವೈಲೇಬಲ್ ಇದೆ ಅಂತ ಹೇಳ್ತೀರಿ.
ಸಬ್ಸಿಡಿ ಅವೈಲೇಬಲ್ ಅವೈಲೇಬಲ್ ಇದೆ ಸರ್.
ಓಕೆ, ನಿಮ್ಗೆ ಏನಾದರೂ ಇದ್ರೊಳಗೆ ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ಕಾಂಟ್ಯಾಕ್ಟ್ ನಂಬರ್ ನಾನು ಹತ್ರ ಕೆಳಗಡೆ ಹಾಕಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ. ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ನೀವೇನಾದ್ರೂ ಈ ಥರ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ತಲೆಗಿತ್ತಪ್ಪ ಅಂತ ಸ್ಟಾರ್ಟ್ ಮಾಡ್ರಿ. ಒಂದೊಳ್ಳೆ ಪ್ರೈಸ್ ಒಳಗೆ ಸಿಗ್ತಾವೆ. ಕೆಲವೊಂದಿಷ್ಟು ನೋಡ್ತೀರಿ 1 ಲಕ್ಷ 2 ಲಕ್ಷ ಕೆಲವೊಂದಿಷ್ಟು ಪ್ರೈಸ್ಗಳನ್ನ ಕೇಳಿರ್ತೀರಿ. ಒಂದು ಸಣ್ಣ ಪ್ರೈಸ್ ಒಳಗೆ ನಿಮ್ಗೊಂದು ಅವೈಲೇಬಲ್ ಐತಿ, ಒಳ್ಳೆ ಪ್ರಾಡಕ್ಟ್ ಐತಿ. ನೀವು ಇದರಿಂದ ಒಂದು ಸಂಪಾದನೆ ಮಾಡ್ಬೋದು, ಒಂದು ನಿಮ್ಮದೇ ಒಂದು ಸ್ವಂತ ಜೀವನವನ್ನು ಕಟ್ಕೋಬೋದು ಇದರಿಂದ ಬಿಸ್ನೆಸ್ ಇದು. ನೀವು ಅದನ್ನ ಮಾಡ್ತಾ ಅದು ಇದು ಒಂದ್ರ ಮೇಲೆ ಅವಲಂಬಿತ ಅಲ್ಲ, ಬೇರೆ ಬೇರೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಬೋದು. ಅದಕ್ಕೂ ಹೆಲ್ಪ್
ಮಾಡ್ಬೋದು ಅದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತು ನಿಮಗೆ ಕೆಲಸ ಒಬ್ಬರೇ ಮಾಡೋದ್ರಿಂದ ಈಸಿ. ಮತ್ತು ನಿಮ್ಮ ಟೆಂಪ್ರೇಚರ್ ನಿಮಗೆ ಎಲ್ಲೋ ನಿಮಗೆ ಹೀಟ್ ಜಾಸ್ತಿ ಬರಲ್ಲ ಆಚೆ.
ಸರಿ ಸರ್.
ಹೀಟ್ ಅಂತೂ ಆಚೆ ಬರಲ್ಲ. ನೀವು ಹಂಚು ಅಂದ್ಬಿಟ್ರೆ ಬೇರೆ ಏನು ಕಾಯಲ್ಲ ಸರ್ ಇದರಲ್ಲಿ.
ಸರಿ ಸರ್.
ಆ ಥರ ನಿಮಗೆ ಇದು.
ಓಕೆ ಸರ್, ಭಾರಿ ಒಂದು ಒಳ್ಳೆ ಮಾಹಿತಿನ ಒದಗಿಸ್ಕೊಟ್ರು. ಇವರಿಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತು ನಾವು ಕಸ್ಟಮರ್ಗೆ ನಿಮಗೆ 6 ಇಂಚ್ ಬೇಕು, ಒಬ್ಬರಿಗೆ 8 ಇಂಚ್ ಬೇಕು, ಇನ್ನೊಬ್ಬರಿಗೆ 10 ಇಂಚ್ ಬೇಕು, ಒಬ್ಬರಿಗೆ 12 ಇಂಚ್ ಬೇಕು. ಅವ್ರು ಕಸ್ಟಮೈಸ್ ನಾವು ಮಾಡಿಕೊಡ್ತೀನಿ.
ಸರ್, ಇಲ್ಲೇನು ತೋರಿಸ್ತಿದ್ದೇವಲ್ಲ ಇದಷ್ಟೇ ಅಲ್ಲ, ನಿಮ್ಗೆ ಯಾವ ತರ ಬೇಕೋ ಆ ಥರ ಕಸ್ಟಮೈಸ್ ಅವ್ರದ್ದೇ ಪ್ರಾಡಕ್ಟ್ ಆಗಿರೋದ್ರಿಂದ ಅವರು ನಿಮ್ಗೆ ಯಾವ ಥರ ಬೇಕೋ ನೀವು ಹೇಳಿದ್ರೆ ಆ ಥರ ಮಾಡಿ ಕೊಡುವಂತ ಪ್ರಯತ್ನ ಮಾಡ್ತಾರೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ, ಮೊಬೈಲ್ ನಂಬರ್ನ ಇಲ್ಲಿ ಕೆಳಗಡೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನಾದ್ರು ಸ್ಟಾರ್ಟ್ ಮಾಡ್ಬೇಕಂತ ಇದ್ರೆ ಇವಾಗಲೇ ಸ್ಟಾರ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. Thank you, thank you so much.
Sir, thank you so much.
ಕೃಷಿ ಅಂದಾಕ್ಷಣ ನಾವು ಲಾಭದಕ್ಕಿಂತ ಹೆಚ್ಚು ನಷ್ಟನ ಕಾಣ್ತೀವಿ. ಈಗ ನಾವು ರೈತಾಪಿ ಕುಟುಂಬದವರಾಗಿರೋದ್ರಿಂದ ನಾವು ಕೆಲವೊಂದಿಷ್ಟು ನೋಡ್ತೇವೆ, ನಮ್ಮ ಹಳ್ಳಿ ಕಡೆ ಕೆಲವೊಂದಿಷ್ಟು ಬೆಳೆಗಳು ಹಾಳಾಗ್ತವೆ. ಭಾಳ ಅಂದ್ರೆ ಭಾಳ ರೈತರು ಲಾಭದಕ್ಕಿಂತ ಹೆಚ್ಚಿಗೆ ನಷ್ಟನ ಅನುಭವಿಸಿರ್ತಾರ. ಅನುಭವಿಸಿದಾಗ ತಮ್ಮ ಪದಾರ್ಥಗಳು ಹಾಳಾದಾಗ, ರೇಟ್ ಕಡಿಮೆ ಆದಾಗ ಅಲ್ಲಿ ರಸ್ತೆ ಬದಿ ಸುರಿದು ಒಂದು ದಾಂಧಲೆಗಳು ಅಂದ್ರೆ ಸ್ಟ್ರೈಕ್ಗಳನ್ನ ಮಾಡಿ ಒಂಥರ ಬೇಜಾರಿಂದ ಮನೆ ಕಡೆ ಬರ್ತಾರ. ಆ ಥರ ವಿಚಾರದಿಂದ ಈ ಹುಟ್ಟುಕೊಂಡಂಥ ಒಂದು ಮತ್ತೊಂದು ಮಿಷನ್ ಏನಪ್ಪಾ ಅಂತಂದ್ರೆ, ಪದಾರ್ಥಗಳು ಹಾಳಾಗಬಾರ್ದು, ಹಾಳಾಗುವಂಥ ಪದಾರ್ಥಗಳನ್ನ ನೀವು ಮತ್ತೊಂದು ಬಿಸ್ನೆಸ್ಗೆ ಸ್ಪಾನ್ಸರ್ ಮಾಡ್ಬೋದು. ನೀವು ಅದನ್ನು ಯೂಸ್ ಮಾಡಿಕೊಂಡು ಅದನ್ನು ಒಣಗಿಸೋ ರೀತಿ, ಅದನ್ನು ಬೇರೆ ರೀತಿ ಒಂದು ಈ ರೀತಿ ನೋಡ್ರಿ, ಶೇಪ್ ಈ ಶೇಪ್ ಬೇರೆ ಕೊಟ್ಟು ಅದನ್ನು ಮತ್ತೊಂದು ಪ್ರಾಡಕ್ಟ್ ಆಗಿ ತಯಾರು ಮಾಡ್ಬೋದು ಅಂತೇಳಿ ಅದು ಮಾಹಿತಿ ಕೊಡತ್ತಾರ. ಸೊ ಅವ್ರನ್ನ ಕೇಳನ್ರಿ ಯಾವ ರೀತಿ ನಿಮಗೆ ಇದು ಯೂಸ್ ಆಗ್ಬೋದು ಅಂತ, ಈ ಮಿಷಿನ್ ಯಾವ ರೀತಿ ಯೂಸ್ ಆಗ್ಬೋದು ಅಂತೇಳಿ ಅವ್ರನ್ನ ಕೇಳನ್ರಿ. ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಸುನಿಲ್ ಅಂತ ಸರ್.
ಓಕೆ ಸರ್. ಸರ್, ಇದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ ನೀವು ಅವ್ರಿಗೆ.
ಸರ್, ಈಗ ಏನಾಗುತ್ತೆ ಸರ್, ಒಂದ್ ವೇಳೆ ಮಾರ್ಕೆಟ್ದಲ್ಲಿ ರೇಟ್ ಇರ್ಲಿಕ್ಕಂದ್ರೆ ಏನ್ ಮಾಡ್ತಾರೆ ಸರ್ ರೈತರು? ರೈತರು ಏನ್ ಮಾಡ್ತಾರೆ ಸರ್, ರೋಡ್ ಬಾಜುರ ಉಯ್ತಾರೆ ಸರ್. ಈಗ ಉಳ್ಳಾಗಡ್ಡಿ ಅಂತ ನೋಡಿರ್ತೀರ, ಟೊಮ್ಯಾಟೊ ಏನ್ ಮಾಡ್ತಾರೆ, ರೋಡ್ ಮೇಲೆ ಸುರಿ ಬಿಡ್ತಾರೆ ಸರ್. ಅಲ್ಲಿ ಎಲ್ಲ ಅವ್ರ ಕಷ್ಟಪಟ್ಟು ದುಡಿದಿದ್ದು ರೊಕ್ಕನೂ ಬರಲ್ಲ ಸರ್. ಉಳ್ಳಾಗಡ್ಡಿ ಏನ್ ಮಾಡ್ತಾರೆ ಸರ್, ನೆಲದಾಗ ರೂಟರ್ ಹೊಡೆದು ಮುಚ್ಚಿ ಬಿಡ್ತಾರೆ ಸರ್. ಅದ್ರ ಬದಲು ಏನ್ ಮಾಡ್ಬೋದು, ಈ ತರ ಉಳ್ಳಾಗಡ್ಡಿ ಆದ್ರೆ ಏನ್ ಮಾಡ್ತೀರಾ, ಅದನ್ನ ಕಟ್ ಮಾಡಿ ಈ ತರ ಡ್ರೈ ಮಷೀನ್ ಒಳಗೆ ಹಾಕೋಬಹುದು ಸರ್. ಇಲ್ಲಿ ಹಾಕಿ ಒಣಗಿಸ್ಬೋದು ಸರ್. ಒಣಗಿಸಿದ್ರೆ ಏನಾಗುತ್ತೆ ಸರ್, ಇದನ್ನ ಎಷ್ಟು ಬೇಕಾದ ದಿನ ಇಡ್ಬೋದು ಸರ್. ಒಣಗಿಸಿದಾದ್ಮೇಲೆ ಈ ತರ ಪುಡಿನೂ ಮಾಡ್ಕೋಬಹುದು ಸರ್. ಈಗ ನಾರ್ಮಲ್ ಆಗಿ ಉಳ್ಳಾಗಡ್ಡಿ ರೇಟಿಗೆ ಎಷ್ಟಿದೆ, 10 ರೂಪಾಯಿ ಇದೆ ಸರ್. ಅದ್ರ ಬದಲಿ ನೀವು ಪುಡಿ ಮಾಡ್ಕೊಂಡ್ರೆ ಏನಾಗುತ್ತೆ ಸರ್, 1 ಕೆಜಿ ಇಲ್ಲ ಅಂದ್ರೆ 400 ಇಂದ ಸ್ಟಾರ್ಟ್ ಆಗಿದೆ ಸರ್. 1 ಕೆಜಿಗೆ 400 ರೂಪಾಯಿ. 1 ಕೆಜಿ ಪೌಡರ್ ಮಾಡಕ್ಕೆ ಎಷ್ಟು ಬೇಕಾಗುತ್ತೆ ಸರ್ ನಿಮಗೆ? ಮಿನಿಮಮ್ 10 ಕೆಜಿ ಉಳ್ಳಾಗಡ್ಡಿ ಬೇಕಾಗುತ್ತೆ ಸರ್. 10 ಕೆಜಿ ಅಂದ್ರೆ ಎಷ್ಟಾಯ್ತು? ಮಿನಿಮಮ್ 100 ರೂಪಾಯಿ ಆಯ್ತು ಸರ್. ಉಳ್ಳಾಗಡ್ಡಿ ಪೌಡರ್ ಪ್ರೈಸ್ ಎಷ್ಟಿದೆ? 400 ರೂಪಾಯಿ ಇದೆ ಸರ್. ಎಷ್ಟು ಲಾಭ ಎಷ್ಟಾಯ್ತು?
300 ರೂಪಾಯಿ ಲಾಭ.
300 ರೂಪಾಯಿ ಲಾಭ ಆಯ್ತು. ಇದೇ ಇದರ ಉಪಯೋಗ ಸರ್. ನೀವು ಯಾವ ಬೇಕಾದ್ರೂ ಅಗ್ರಿಕಲ್ಚರ್ ಕಮೋಡಿಟಿ ತಗೋಬಹುದು. ಅದನ್ನೆಲ್ಲ ಇದ್ರೊಳಗೆ ಹಾಕಿ ಕಟ್ ಮಾಡ್ಕೊಂಡು ಡ್ರೈ ಮಾಡ್ಬೋದು ಸರ್. ಡ್ರೈ ಮಾಡಿದ್ರೆ ಮಿನಿಮಮ್ ಶೆಲ್ಫ್ ಲೈಫ್ ಅದ್ರ ಇಲ್ಲ ಅಂದ್ರೆ ಒಂದು ವರ್ಷದ ತನಕ ಎಕ್ಸ್ಟೆಂಡ್ ಮಾಡ್ಬೋದು ಸರ್.
ಸರಿ ಸರಿ. ಅಂದ್ರೆ ಈಗ ಇದೆಲ್ಲ ಹೇಳಿದ್ರಿ, ಈ ತರ ನಮ್ಗೆ ಅಂದ್ರೆ ಇದು ಮಷಿನರಿ ಅಂದ್ ಕೂಡ ನಮ್ದು ಒಮ್ಮೆಗೆಲ್ಲ ಯೂಸ್ ಮಾಡೋದು ಗೊತ್ತಾಗಲ್ಲ. ಇದನ್ನ ಯೂಸ್ ಮಾಡೋದು ಯಾವ ರೀತಿ, ಇದು ನಿಮ್ಗೆ ನೀವು ಅವ್ರಿಗೆ ನಮ್ಗೆ ಬೇಕಪ್ಪ ಅಂತಂದ್ರೆ ನಮ್ಮ ವೀಕ್ಷಕರಿಗೆ ಒದಗಿಸ್ಕೊಡೋದು ಯಾವ ರೀತಿ ಅಂತ?
ಸರ್, ಈಗ ಇದು ಕಂಪನಿ ಈ ಮಹಾರಾಷ್ಟ್ರದೊಳಗಿದೆ ಸರ್, ಮಹಾರಾಷ್ಟ್ರ ಪುಣೆ ಒಳಗಿದೆ ಸರ್.
ಓಕೆ.
ಆ ಕಂಪ್ನಿಗೆ ಒಂದು ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಅದ ಇದ ಇಕ್ವಿಪ್ಮೆಂಟ್ ಬೇಕಂದ್ರೆ ಒಂದ್ ಕಾಲ್ ಮಾಡಿದ್ರೆ ಸಾಕು, ಆಲ್ ಇಂಡಿಯಾ ಎಲ್ಲಾ ಕಡೆ ಸರ್ವಿಸ್ ಕೊಡ್ತಾರೆ ಸರ್ ಅವರು.
ಸರ್ವಿಸ್ ಕೊಡ್ತಾರೆ. ಇದನ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತಾರೆ. ಇದು ಯಾವ ಬೆಲೆಯಿಂದ ಅಂದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗ್ಬೋದು ಅಂತ?
ಎಲ್ಲ ಹೇಳ್ತಾರೆ ಸರ್. ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು 10 ಕೆಜಿ ಇದು ಸರ್.
ಇದು 10 ಕೆಜಿ. ಇಲ್ಲಿ ನೋಡ್ತಾ ಇರೋದು 10 ಕೆಜಿ.
10 ಕೆಜಿ ಸರ್. ಇದ್ರ ಪ್ರೈಸ್ ಬಂದು 40,000 ಸರ್.
Okay sir.
ಇದು 30 ಕೆಜಿ ಸರ್, 35 ಕೆಜಿ ಹಿಡಿಯುತ್ತೆ ಸರ್ ಕೆಪಾಸಿಟಿ. ಇದ್ರ ಪ್ರೈಸು 90,000 ಸರ್. ಇವ ನಿಮಗೆ ಬೇಕಾದ್ರೆ MSME scheme ಒಳಗೆ ಸಬ್ಸಿಡಿ 50% ತನಕ ಕ್ಲೇಮ್ ಮಾಡ್ಬೋದು sir.
Okay sir. MSME scheme means ನೀವು ತಿಳ್ಕೊರಿ, ಅದರ ಬಗ್ಗೆ ಸ್ಕೀಮ್ ಬಗ್ಗೆ ತಿಳ್ಕೊಂಡಾಗ ಅಂದ್ರೆ ಕೆಲವೊಂದಿಷ್ಟು ರಿಯಾಯಿತಿಗಳು ದೊರೆತೇವೆ ನಿಮ್ಗೆ. ಈಗ ಅವ್ರು ಹೇಳಿದ್ರು ಆ ರೀತಿ ನೀವು ಕಾಂಟ್ಯಾಕ್ಟ್ ಮಾಡಿದಾಗ ನಿಮ್ಗೆ ಪ್ರೈಸ್ ಕಡಿಮೆ ಆಗ್ತೈತಿ. ನೀವು ಅನ್ಕೊಂಡಾಗ ಇದನ್ನ ತಗೋಬೋದು, ಕಡಿಮೆ ಪ್ರೈಸ್ ಒಳಗೆ ತಗೋಬೋದು. ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಕೊಡ್ಬೋದಾ ಸರ್ ಅವ್ರಿಗೆ?
ಹಾಂ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್. ಅಂದ್ರೆ ನೀವು ಒಂದು ದಿನದ ಏನಾದರೂ ಒಂದಿನ ಟ್ರೈನಿಂಗ್ ಅಟೆಂಡ್ ಮಾಡಿದ್ರೆ ಸರ್, ಅವರು ನಿಮಗೆ ಒಂದು ಕಮರ್ಷಿಯಲ್ ಯೂನಿಟ್ ಆಗಿ ತೆಗೆಯೋದನ್ನ ಹೇಳ್ಕೊಡ್ತಾರೆ sir. Starting washing machine to packing machine ತನೂ ಹೇಳ್ಕೊಡ್ತಾರೆ ಸರ್. ಅಂದ್ರೆ ನೀವು ಕಮರ್ಷಿಯಲ್ ಆಗಿ ಒಂದು ನಿಮ್ದೇ ಓನ್ ಸ್ಟಾರ್ಟ್ಅಪ್ ಅನ್ನ ತಯಾರು ಮಾಡ್ಕೋಬಹುದು ಸರ್.
ಓಕೆ ಸರಿ, ನೀವು ಕಾಂಟ್ಯಾಕ್ಟ್ ನಂಬರ್ ಕೊಡೋದಾದ್ರೆ
ಕಾಂಟ್ಯಾಕ್ಟ್ ನಂಬರ್ ಸರ್ ಬಂದ್ಬಿಟ್ಟು ಅಲ್ಲಿ ಕಾಣುತ್ತಲ್ಲ ಸರ್ ಅದು.
87, sorry, 8975338811, 7030338811. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆ ಏನಾದ್ರು ಒಂದು ಮಾಹಿತಿ ಬೇಕಪ್ಪ ಈ ಥರ ಒಂದಿಷ್ಟು ಅಂದ್ರೆ ಏನಪ್ಪಾ ಅಂದ್ರೆ ಇದರ ಮಾಹಿತಿ ಮುಖ್ಯವಾದದ್ದು ಕೆಲವೊಂದಿಷ್ಟು ಪದಾರ್ಥಗಳು ಹಾಳಾಗ್ತಾವೆ. ಇದು ನೋಡ್ಬೋದು ಮೆಣಸಿಕಾಯಿ, ನೀವು ಇದರ ಒಂದು ವರ್ಷದವರೆಗೂ ಮೆಣಸಿಕಾಯಿ ನಮ್ಮ ಮನೆಯೊಳಗಿರುವಂಥ ಮೆಣಸಿಕಾಯಿನ ಯೂಸ್ ಮಾಡೋಕ್ಕಾಗಲ್ಲ. ಇದ್ರೊಳಗೆ ಹಾಕಿ ನೀವು ಸ್ವಲ್ಪ ಅದನ್ನ ಸ್ವಲ್ಪ ಬೇರೆ ಕಾರ್ಯರೂಪಕ್ಕೆ ತೊಗೊಂಬಂದು ನೀವು ಅದನ್ನ ತೆಗೆದಿಡೋದ್ರಿಂದ ಒಂದು ವರ್ಷದ ಮಟ್ಟ ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ತಿರ್ತೀರಿ ನೀವು, ಇದು ಬೆಂಡೆಕಾಯಿ. ನೀವು ಇಲ್ಲಿ ನೋಡತ್ತಿರೋ ಬೆಂಡೆಕಾಯಿ. ಇದೇನೈತಿ ಇವಾಗ ಪ್ರಾಡಕ್ಟ್ ಆದ್ರೆ ಇದು ಕರ್ಮೆ, ಇದು ಕರ್ಮೆ ಮೇ ಬಿ. ಕೆಲವೊಂದಿಷ್ಟು ನೋಡ್ರಿ ಇಲ್ಲಿ ನೀವು ಪ್ರಾಡಕ್ಟ್ಗಳನ್ನ ಇವನ್ನ ಈ ರೀತಿ ಯೂಸ್ ಮಾಡ್ಕೊಳೋದ್ರಿಂದ ಸ್ವಲ್ಪ ಯೂಸ್ ಆಗ್ತೈತಿ.
ಈಗ
ನೋಡ್ರಿ, ಎಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು.
ವೆಜಿಟೇರಿಯನ್ ಅಷ್ಟೇ ಅಲ್ಲದೆ ನಾನ್ ವೆಜಿಟೇರಿಯನ್ ಫುಡ್ಸ್ ಏನ್ ಬರ್ತಲ್ಲ ಅವನು ಮಾಡ್ಕೋಬಹುದು ಸರ್.
ಹಾ ಹಾ ಸರಿ ಸರಿ ಸರಿ.
ಈಗ ಎಕ್ಸಾಂಪಲ್ ಸರ್ ಫಿಶ್ ಇದೆ ಸರ್ ಅಲ್ಲಿ.
ಹಾ
ಫಿಶ್ ಅನ್ನ ಏನ್ ಮಾಡ್ತೀರಾ, ಒಂದ್ಸಲ ಡ್ರೈ ಮಾಡಿ ಇಟ್ಕೊಂಡು ನಿಮಗೆ ಯಾವಾಗ ಬೇಕಲ್ಲ ಆ ತರ ಯೂಸ್ ಮಾಡ್ಕೋಬಹುದು ಸರ್. ಈಗ ಫಿಶ್ ನ ಒಮ್ಮೆ ಈಗ ಫ್ರೆಶ್ ಮಾಲ್ ತಂದಿರ್ತೀರ ಸರ್.
ಓಕೆ
ಫ್ರೆಶ್ ಮಾಲ್ ತಂದಿದ್ದು ಒಂದ್ ದಿನದಾಗ ಅಡಿಗೆ ಮಾಡ್ಲಿಕ್ಕಂದ್ರೆ ವೇಸ್ಟ್ ಆಗತ್ತೆ ಸರ್ ಅದು.
ಸರಿ.
ಅದ್ರ ಬದ್ಲಿ ನೀವು ಡ್ರೈ ಮಾಡ್ಕೋಬಹುದು ಸರ್. ಡ್ರೈ ಮಾಡ್ಕೊಂಡು ನಿಮಗೆ ಯಾವಾಗ ಬೇಕಲ್ಲ ಆ ತರ ಯೂಸ್ ಮಾಡ್ಕೋಬಹುದು ಸರ್.
ಓ ಸರಿ ಸರಿ ಸರಿ. ಒಳ್ಳೆ ಯೂಸ್ಫುಲ್ ಐತೆ. ಅಂದ್ರೆ ಈಗ ಕೆಲವೊಂದಿಷ್ಟು ಪದಾರ್ಥಗಳು ರೈತರ ಅಂದ ಬಳಕ ಒಂದು ಲಾಭವನ್ನ ಅನುಭವಿಸ್ತಾರ ಅಂತ ಹೇಳಕ್ಕಾಗಲ್ಲ, ಬಹಳ ನಷ್ಟನ ಅನುಭವಿಸ್ತಾರ. ನಷ್ಟ ಅನುಭವಿಸಿ ಕೆಲವೊಂದಿಷ್ಟು ಪದಾರ್ಥಗಳನ್ನ ಬೆಳೆ ಅಂದ್ರೆ ಬೆಳೆದಂತ ಪದಾರ್ಥಗಳನ್ನ ಅಲ್ಲೇ ರೋಡ್ ಹೊಡೆದಾಗಿರ್ಬೋದು, ಅಲ್ಲೇ ಹೊಲದೊಳಗೆ ಬಿಟ್ಟು ಬಿಡೋದು, ಕೊಳೆತು ಹೋಗೋದು, ಮತ್ತೆ ಸಂತೆಗಳನ್ನ ತೊಗೊಂಡು ಹೋದಾಗ ಅಲ್ಲೇ ಸುರುವಿ ರೋಡ್ ಒಳಗೆ ಸುರುವಿ ನಮಗೆ ಬೆಲೆ ಸಿಕ್ಕಿಲ್ಲ ಅಂತ ಬಂದ್ಬಿಡೋದಾಗಿರ್ಬೋದು. ಅದೆಲ್ಲ ಮಾಡೋದಕ್ಕಿಂತ ಈ ತರ ಒಂದು ಮಷಿನ್ನ ತೊಗೊಂಡು ನೀವೇನಾದ್ರೂ ಯೂಸ್ ಮಾಡ್ಕೊಳೋದ್ರಿಂದ ನೀವು ಇದನ್ನ ಆ ಪ್ರಾಡಕ್ಟ್ನ ಮುಂದೆ ಮತ್ತು ದೊಡ್ಡ ಬಿಸ್ನೆಸ್ ಆಗಿ ಮಾಡ್ಬೋದು. ಈಗ ಒಂದು 100 ರೂಪಾಯಿಗೆ ಇದ್ದಂಥ ಪ್ರಾಡಕ್ಟ್ನ ನೀವು 500 ರೂಪಾಯಿಗೆ ಮಾರುವಂಥ ಒಂದು ಪ್ರಯತ್ನ ಮಾಡ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡಿರಿ, ಕಾಂಟ್ಯಾಕ್ಟ್ ನಂಬರ್ನ ಇಲ್ಲೇ ಕೆಳಗಡೆ ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿರಿ. ಇವ್ರನ್ನ ಈ ಮಿಷಿನ್ ಏನಪ್ಪ ಬೇಕಾದ್ರಪ್ಪ ಅಂದ್ರೆ ಪರ್ಚೇಸ್ ಮಾಡಿರಿ, ಒಂದು ಒಳ್ಳೆ ಯೂಸ್ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you bro, thank you so much. Thank you.
ಹಾ ಸರ್.
Rate ಏನೈತೆ ಸರ್?
ಇದೇ ನೋಡ್ರಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಕೃಷಿ ಮೇಳ ಏನೈತಿ ಅದು ಪ್ರತಿ ವರ್ಷನೂ 4 ದಿನಗಳು ನಡಿತೈತಿ. ಈ ವರ್ಷನೂ ಅಂದರೆ 2025 ಸೆಪ್ಟೆಂಬರು 13, 14, 15, 16. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು 2025ನೇ ಸಾಲಿನ ಕೃಷಿ ಸಮ್ಮೇಳನ. ಇದು ಎರಡನೇ ದಿನ, 2025 ಎರಡನೇ ದಿನ ಅಂದರೆ 14ನೇ ತಾರೀಕು. ನಮ್ಮ ಕೈಲಾದಷ್ಟು ತೋರಿಸುವಂಥ ಪ್ರಯತ್ನ ಮಾಡೇವಿ. ಸೊ ಕೆಲವೊಂದಿಷ್ಟು ಜನ ಮಾತಾಡಿಸುವಂಥ ಪ್ರಯತ್ನ ಮಾಡೇವಿ. ನಮ್ಗೆ ಆಗ್ಲಿದ್ದು ಕೆಲವೊಂದಿಷ್ಟು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇವೆ. ನಿಮ್ಗೆ ಏನಾದರೂ ಮಾಹಿತಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ಅವ್ರು ಮಾಹಿತಿ ಕೊಡ್ತಾರೆ. ಸೊ ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡೇವಿ. ಇದೆಲ್ಲ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನೀವು ನೋಡ್ರಿ, ಮತ್ತೊಬ್ಬರು ಶೇರ್ ಮಾಡಿರಿ. ಸೊ ನಮ್ಮ ಚಾನಲ್ಲು ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. Thank you so much. ನಾವು ಆದಷ್ಟು ಬೇಗ ಮತ್ತೆ ಸಿಗ್ತೇವೆ. ಅಲ್ಲಿವರೆಗೂ tata, bye, take care from Dharwad.